ಅಂಬರೀಷ್ಗೂ ಅಂಬರೀಷ್ ಅವ್ರಿಗೂ ವಿಷ್ಣುವರ್ಧನ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಫ್ರೆಂಡ್ಶಿಪ್ ಸೂಪರ್ ಜೆಲ್ಲ ಬಿಡಿ ಒಳ್ಳೆ, ಅವರು ಎರಡು ಒಂದೇ ಪ್ರಾಣ ಇದ್ದಾಗೆ. ಅಂದ್ರೆ ಇವ್ರು ಸ್ವಲ್ಪ ಭಯ, ಮುಜುಗರ, ಅಂಜಿಕೆ ಅವ್ರಿಗೆ ಅದ್ಯಾವುದು ಇಲ್ಲ, ಬಿಂದಾಸ್ ದಿಲ್ದಾರ್ ಅವ್ರ ಸ್ಟೈಲ್ ಹಾಗೆ, ನಮ್ ವಿಷ್ಣು ಸರ್ ಸ್ಟೈಲ್ ಹೀಗೆ. ಬಟ್ ಇಬ್ರು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕ್ಲೋಸ್. ಆ ಕಾಲದಿಂದ ಅಯ್ಯೋ ವಿಷ್ಣುವರ್ಧನ್ ವಿಷ್ಣು ಸರ್ ಹೋದಾಗ ಅಂಬರೀಷ್ ಹತ್ತಿದ್ದು ಮಗು ಹತ್ತಂಗತ್ರು ಸರ್. ಅಯ್ಯಪ್ಪ, ಅಂಬರೀಷ್ ಅವ್ರು ಹತ್ತಿದ್ದು ನಾನು ಅವತ್ತೇ ನೋಡಿದ್ದು, ಮಗು ಮಗು ಹತ್ತಂಗ. ಪಾಂಡವರಲ್ಲಿ ಏನಪ್ಪ ಅಂದ್ರೆ ನಮ್ ಜಗ್ಗೇಶ್ ಅವನಿದ್ದ ಅಂದ್ರೆ ಕಾಮಿಡಿ. ಅಂಬರೀಷ್ ಅವರೇ ನಾಚ್ಕೊಳ್ಳೋದು ನಮ್ ಜಗ್ಗೇಶ್ಗೆ. ಅಷ್ಟು ನಮ್ಮ ಜಗ್ಗೇಶ್ ಮಾತಾಡ್ತಾ ಇದ್ದು ಲ್ಯಾಂಗ್ವೇಜ್ ಒಂದು ಕಾಮಿಡಿಗೆ. ಪ್ರೀತಿ ಮಾಡಬಾರದು, ಯಾವನ್ಗೂ ಹೆದರಬಾರದು ಕಡೆ ಬಂದ್ರು. ಅಯ್ಯೋ ರಾಮ ಬಾರೇ ಬಾರೇ.
ಚಂದದ ಚೆಲುವಿನ ತಾರೆ.
ಸೊ ವಿಷ್ಣು ಮತ್ತೆ ಅಂಬಿ ಸರ್ ಅಂತ ಅಂದಾಗ
ಕ್ವೈಟ್ ಆಪೋಸಿಟ್.
ಆ ಒಂದು ಸ್ನೇಹ ಮತ್ತೆ ಆ ಒಂದು ಹೆಂಗಿತ್ತು ಸರ್ ಆ ಒಂದು ಜುಗಲ್ ಬಂದಿ?
ಅವರು ನಾವ್ ಸಿಕ್ಕ ಎಲ್ಲ ನಿಮ್ಮ ಯಜಮಾನ ಅನ್ನೋರು ಅಂಬರೀಷ್ ಸರ್.
ಅಂಬಿ ಸರ್.
ಏ ಇದಾರೆ ಸರ್, ಚೆನ್ನಾಗಿದ್ದಾರೆ, ಬರ್ತಾ ಇದ್ದಾರೆ ಸರ್. ಈಗ ಕೂತಾಗ ಅವರು ಅಷ್ಟೇ. ಅಂಬರೀಷ್ಗೂ ಅಂಬರೀಷ್ ಅವ್ರಿಗೂ ವಿಷ್ಣುವರ್ಧನ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಫ್ರೆಂಡ್ಶಿಪ್ ಸೂಪರ್ ಜೆಲ್ಲ ಬಿಡಿ ಒಳ್ಳೆ, ಅವರು ಎರಡು ಒಂದೇ ಪ್ರಾಣ ಇದ್ದಾಗೆ. ಅಂದ್ರೆ ಇವ್ರು ಸ್ವಲ್ಪ ಭಯ, ಮುಜುಗರ, ಅಂಜಿಕೆ ಅವ್ರಿಗೆ ಅದ್ಯಾವುದು ಇಲ್ಲ, ದಿಲ್ ಬಿಂದಾಸ್ ದಿಲ್ದಾರ್. ಅಂದ್ರೆ ಅವ್ರು ಅದು ಬೆಳ್ಕೊಂಡ್ ಬಂದಿದ್ದು ರೀತಿ. ಇವರು ಅವರು ಯಾರು ಬಾಯಲ್ಲಿ ಮಾತಾಡ್ಬೇಕಾದ್ರೆ ಯಾವುದು ಯೋಚನೆ ಮಾಡ್ತಿರ್ಲಿಲ್ಲ. ಇವರು ಎಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ಮಾತಾಡೋರು, ಅವ್ರು ಯಾವ್ದು ಯೋಚನೆ ಮಾಡ್ತಿರ್ಲಿಲ್ಲ.
ಇದೆಲ್ಲ ಒಂದು ಪಾಂಡವರು ಅನ್ನೋ ಒಂದು ಸಿನಿಮಾದಲ್ಲಿ ಹೆಂಗಿತ್ತು ಸರ್ ಆ ಟೈಮ್?
ಹೌದೌದು, ಪಾಂಡವರು. ಅಯ್ಯೋಪ್ಪ, ಅದರಲ್ಲಿ ಪಾಂಡವರಲ್ಲಿ ಏನಪ್ಪ ಅಂದ್ರೆ ನಮ್ ಜಗ್ಗೇಶ್, ಅವನು ಅಷ್ಟೇ, ಅವನಿದ್ದ ಅಂದ್ರೆ ಕಾಮಿಡಿ. ಜಗ್ಗೇಶ್ ಸೆಟ್ಟಲ್ ಇದ್ರೆ ಅಂದ್ರೆ ಹೆವಿ ಕಾಮಿಡಿ. ಅಂಬರೀಷ್ ಅವರೇ ನಾಚ್ಕೊಳ್ಳೋದು ನಮ್ ಜಗ್ಗೇಶ್ಗೆ. ಅಷ್ಟು ನಮ್ಮ ಜಗ್ಗೇಶ್ ಮಾತಾಡ್ತಾ ಇದ್ದು ಲ್ಯಾಂಗ್ವೇಜ್ ಒಂದು ಕಾಮಿಡಿಗೆ. ಸರ್ ಅದು ಅಷ್ಟೇ ವಂಡರ್ಫುಲ್. ಜಗ್ಗೇಶ್ ಇದ್ರೆ ಕಾಮಿಡಿ ಬಿಡಿ, ಸೆಟ್ಟಲ್ಲೆಲ್ಲ ಕಾಮಿಡಿ. ಒಂದು ಎಕ್ಸಾಂಪಲ್, ಒಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ನಾವು ಅವಾಗ ನಾನು ಡಬ್ಬಿಂಗ್ ಮಾಡ್ತಾ ಇದ್ದೆ, ಅಂಬರೀಷ್ ಅವರು ಬಂದ್ರು ಡಬ್ಬಿಂಗ್ ಮಾಡ್ಲಿಕ್ಕೆ ಮೇಲ್ಗಡೆ ಇದಕ್ಕೆ. ಅವ್ರು ಬರ್ತಾನೆ ಆಗ ಪ್ರೀತಿ ಮಾಡಬಾರದು, ಯಾವನ್ಗೂ ಹೆದರಬಾರದು ಕಡೆ ಬಂದ್ರು. ಅಯ್ಯೋ ರಾಮ, ನಾವಾದ್ರೆ ಅದು ಗುಟ್ಟಾಗಿ ಹೇಳ್ಕೊತೀವಿ, ಮೆಲ್ಲಿಗೆ ಹೇಳ್ಕೊತೀವಿ. ಅವ್ರು ಹೇಳ್ಕೊಂಡೆ ಬರ್ತಾ ಇದ್ರು, ಹಾಡ್ಕೊಂಡು ತೋರಿಸಿ ಸೀದಾ ಹತ್ಕೊಂಡು ಹೋದ್ರು. ಸೊ ಅದು ಅವ್ರಿಗೆ ಚಂದ, ಅದು ನಮ್ಗೆ. ಹಾಗಾಗಿ ಆ ಥರ ಅದು ಅಂಬರೀಷ್ ಹಂಗೆಲ್ಲ ಹೇಳಿದ್ರೇನೆ ಅಂಬರೀಷ್ ಚಂದ, ಖುಷಿ. ಅದೇನೋ ಒಂದು ಕಾಮಿಡಿ ಎಲ್ಲ ನಿಜನೇ. ಅದು ಮಂಡ್ಯದಲ್ಲಿ ಯಾರೋ ಒಬ್ರು ಏನ್ ಗುರು ಏನ್ ಸರ್ ಹೇಳಿ ಸರ್ ಅಂದ್ರೆ, ಸರ್ ಅಂಬರೀಷ್ ಕೊಡಿ, ಏ ಹೇಳಪ್ಪ ನಾನೇ ಇಲ್ಲ ಸರ್ ನೀವು ಅಂಬರೀಷ್ ಕೊಡಿ, ಏ ಹೇಳ ನೀನ್ ಅಂದಾಗ ಸರ್ ಅಣ್ಣ ಅಣ್ಣ ಹಾಗೆ ಆ ಥರ ಅವರು ಅವ್ರ ಸ್ಟೈಲ್ ಹಾಗೆ, ನಮ್ಗೆ ಇಷ್ಟು ಸ್ಟೈಲ್ ಹೀಗೆ. ಬಟ್ ಇಬ್ರು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕ್ಲೋಸ್ ಆ ಕಾಲದಿಂದನು. ಅಯ್ಯೋ ವಿಷ್ಣುವರ್ಧನ್ ವಿಷ್ಣು ಸರ್ ಹೋದಾಗ ಅಂಬರೀಷ್ ಹತ್ತಿದ್ದು ಮಗು ಹತ್ತಂಗತ್ರು ಸರ್. ಅಯ್ಯಪ್ಪ, ಅಂಬರೀಷ್ ಅವರು ಹತ್ತಿದ್ದು ನಾನು ಅವತ್ತೇ ನೋಡಿದ್ದು. ಮಗು ಮಗು ಹತ್ತಂಗ ಯಶ್. ನಾನು ಅವ್ರನ್ನ ವಿಷ್ಣು ಸರ್ ಮನೆಯಿಂದ ನಾನು 7:15 7:20 ನಾನು ಹೊರಗೆ ಬಂದಾಗ ಆಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಎಲ್ಲ ಗಲಾಟೆ ಆಗ್ತಾ ಇತ್ತಲ್ಲ, 8, 8:15 ನಮ್ಮ ಮನೆಗೆ ಬಂದು ನಾನು ಮೊಬೈಲ್ ಸೈಲೆನ್ಸ್ ಹಾಕಿ ಟಿವಿ ಮುಂದೆ ಕುತ್ಕೊಂಡೆ. ನಾನು ಯಾರಿಗೂ ಫೋನ್ ಸಿಕ್ಕಿಲ್ಲ. ನನಗೆ ಈಗ because ಯಾರೇ ಟ್ರೈ ಮಾಡ್ತಾರೆ ಮಾತಾಡಿ ಅಂತ, ನನಗೆ ಏನ್ ಮಾತಾಡೋಕ್ಕೂ ನಂಗೆ ಕಷ್ಟ ಆಗ್ತದೆ. ನನಗೆ ಪ್ರಜ್ಞೆನೇ ಇಲ್ಲದಾಗ ಆಗಿತ್ತು ನನಗೆ. ಇದು ನಂಬಕ್ಕೆ ಅಸಾಧ್ಯ, ಬಟ್ ನಂಬ್ಕ ನೋಡಿ, ಯಾಕಂದ್ರೆ ಕಣ್ಣ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಅಂಟಿಲ್ ಸಾಯಂಕಾಲ ರಾತ್ರಿ ಅವ್ರದ್ದೆಲ್ಲ ಕಂಪ್ಲೀಟ್ ಕೆಲಸ ಮುಗಿಯೋವರೆಗೂ ನಾನು ನನ್ನ ವೈಫ್ ಟಿವಿ ಮುಂದೆ ಕೂತೀನಿ. ನಾನು ಯಾವ ಫೋನ್ ಅಟೆಂಡ್ ಮಾಡಿಲ್ಲ, ಇದು ನಿಜ.
ಆಫ್ಟರ್ that ಅದೇ ಸಮಾಧಿ ವಿಚಾರದಲ್ಲೆಲ್ಲ ಒಂದಷ್ಟು ಏನೇನೋ
ಬಟ್ ಅದು ಬಹಳ ಬೇಜಾರು ಸರ್. ಅದು ನಿಜವಾಗ್ಲೂ ಆ ವ್ಯಕ್ತಿಗೆ ಆಗ್ಬಾರ್ದು, ಆ ವ್ಯಕ್ತಿಗೆ ಆಗ್ಬಾರ್ದು, ಯಾರಿಗೂ ಯಾರಿಗೂ ಆಗ್ಬಾರ್ದು. ಬಟ್ ಆದ್ರೆ ಯಾರಿಗ ಆಗ್ತಾ ಇದೆ ಅಂತ ನೋಡ್ಬೇಕಲ್ಲ. ಅದು ವಿಷ್ಣು ಸರ್, ವಿಷ್ಣುವರ್ಧನ್ ಅವರು Karnataka Ratna. ಇವತ್ತಿಗೂ ಕರ್ನಾಟಕ ಅಂದ್ರೆ ಎರಡು ಕಣ್ಣು, ಒಂದು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು. ಎಲ್ಲಿಂದ ಎಲ್ಲಿಗೆ ಹೋದ್ರು ಗುರ್ಸೋದೇ. ಹಾಗಾಗಿ ಅದನ್ನು ಯಾರೇ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕಿತ್ತು. ಇದು ಯಾರ್ದು, ಒಂದು ಮಾನವೀಯತೆ, ಒಂದು ಪ್ರೀತಿ, ವಿಶ್ವಾಸ, ಗೌರವ ಎಲ್ಲವನ್ನೂ ಹೆಣ್ಕೊಂಡಾಗ ಒಂದಷ್ಟು ಅದನ್ನ ಬಿಟ್ಟು ಎಲ್ಲ ನಾವು ಕಮರ್ಷಿಯಲ್ ಕಮರ್ಷಿಯಲ್ ಅಂತ ಹೋದ್ರೆ ಮತ್ತೆ ಆಗಲ್ಲ. ಇದ್ದಾಗ ಅಷ್ಟೇನೆ ಗೌರವನ, ಇಲ್ದಾಗ ಇಲ್ದಾಗ ಕಾಣ್ತಾ ಇಲ್ಲ ಅಂದ್ರೆ ಇಲ್ವಾ? ಇವತ್ತಿಗೂ ಅವ್ರ ಸಿನಿಮಾ ರೀ ರಿಲೀಸ್ ಮಾಡಿದ್ರೆ ಕ್ರೌಡ್ ಹೋಗುತ್ತೆ, ಫುಲ್ ಆಗ್ತಾ ಇದೆ. ದೈಹಿಕವಾಗಿ ಅವ್ರ ಮುಂದೆ ಕಾಣ್ತಾ ಇರ್ಬೋದು, ಸಿನಿಮಾಗಳಲ್ಲಿ ನಮ್ಮ ಮುಂದೆ ಇದ್ದಾರೆ. ಅವ್ರು ನೆನೆಸ್ಕೊಂಡು ನಾವು ಎಷ್ಟೋ ನಗ್ತೀವಿ, ಪಿಕ್ಚರ್ಗಳಲ್ಲಿ ಅವ್ರು ಕಾಣ್ತಾರೆ. ಹಾಗಾಗಿ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ. ಅದನ್ನು ಮಾಡಬಾರ್ದಾಗಿತ್ತು. ನಾನು ನಿಜವಾಗ್ಲೂ ನಾನು ಪರ್ಸನಲಿ I very unhappy.
ನೀವು ಅದೆಲ್ಲ ಆದ್ಮೇಲೆ ಸಮಾಧಿ ಏನಾದ್ರು ವಿಸಿಟ್ ಮಾಡಿದ ಏನಾದ್ರು ಇದೆಯಾ ಇಲ್ಲ?
ನಾನು ಈಗ ವಿಸಿಟ್ ಮಾಡೋಣ, ಅದಾದೆಲ್ಲ ಮತ್ತೆ ಏನಕ್ಕೆ ಹೋಗೋದಲ್ಲಿ ಏನ್ ಮಲ್ಲ ನಾವು ಈಗ ನನ್ನ ಕೂಗಿಗೆ ಏನಿದೆ ಬೆಲೆ, ನನ್ನ ಧ್ವನಿಗೆ ಏನಿದೆ ಬೆಲೆ, ಅದು ಯಾರಿಗೂ ಬೆಲೆ ಇಲ್ದಂಗೆ ಅದನ್ನು ಮಾಡಿದಾಗ ಏನಾಗುತ್ತೆ, ಸುಮ್ಮನೆ ಏನೋ ನನಗೆ ಅದೇನೋ ಒಂಥರ ಅಷ್ಟು ಕರೆಕ್ಟ್ ಅನಿಸ್ಲಿಲ್ಲ.
ಅದೇ ಮತ್ತೆ ಹಳೆ ನೆನಪು ಬರುತ್ತೆ.
ಅದಕ್ಕೆ ದೇವರೊಬ್ಬ ಇದ್ದಾನೆ.
ಆದ್ರೆ ಮಾತಾಡಕ್ಕೆ ಅಂತಲ್ಲ, ಜಸ್ಟ್ ಒಂದು ವಿಸಿಟ್ ಕೊಡೋದು, ಏನಾದ್ರು ಪೂಜೆ.
ಇಲ್ಲ, ಅದು ನಾನು ಅದು ಮೊನ್ನೆ ಆಯ್ತಲ್ಲ, ಅದಾದ್ಮೇಲೆ ಮಾಡಕ್ ಹೋಗಿಲ್ಲ ನಾನು. ಅದಾದ್ಮೇಲೆ ಹೋಗಿಲ್ಲ, ಮುಂಚೆ ಹೋಗ್ತಾ ಇದೆ ಮತ್ತೆ.
ಮುಂಚೆ ಹೋಗ್ತಾ ಇದ್ದೆ.
ಹೌದೌದು, ಹೋಗಿ ಬಂದಿದ್ದೆ.
ಕೆಲವೊಂದಷ್ಟು ಜನ ಎಲ್ಲ ನಾವು ಅಲ್ಲೆಲ್ಲ ಮಾತಾಡ್ಸ್ದಾಗ ಹೋಗೋದು, ನಮ್ಮ ದಾದಾ ಏನೋ ಒಂಥರ ಒಬ್ರೇ ಒಬ್ಬೊಂಟಿಯಾಗಿ ಮಲಗಿದ್ದಾರೆ, ಒಬ್ಬೊಂಟಿಯಾಗಿದ್ದಾರೆ, ನಮಗೆ ಅದನ್ನ ನೋಡಕ್ ಆಗ್ತಿಲ್ಲ, ಒಂದಷ್ಟು ಏನಾದ್ರು ಮಾಡ್ಕೊಡಿ ಅಂತ ಸುಮಾರು ಹತ್ತಿದ್ದೆಲ್ಲ ನಾವು ಒಂದಷ್ಟು ನೋಡಿ.
ನಿಜ ಸರ್, ನಿಜ. ಅದು ಏನಂದ್ರೆ ಅದು ಪ್ರೀತಿ ಅಭಿಮಾನದ ಅದು ಆ ಲೆವೆಲ್ ಅದು ನಿಜ. ಅವ್ರನ್ನ ಸರ್, ಅವ್ರನ್ನ ಹುಟ್ಟಿದ ಮಗುವಿನಿಂದ ಒಬ್ಬ ಅಜ್ಜನೋ ಒಬ್ಬ ಅಜ್ಜಿನೋ ಅಲ್ಲಿವರೆಗೂ ಪ್ರೀತಿ ಮಾಡ್ತಾ ಇದ್ದ ಒಬ್ಬ ಏಕೈಕ ಆರ್ಟಿಸ್ಟ್ ನಾವು ಸರ್. ಈ ಜನರೇಷನ್ ಕೂಡ ಹುಟ್ಟಿದ್ರು ಕೂಡ ಅವರ ಸಿನಿಮಾಗಳನ್ನ ಅವ್ರ ಇಷ್ಟ ಅಂತ ಅಂಧಗಾರ, ಅಂತ ಚಂದಗಾರ, ಅಂತ ಒಂದು ಮುಗ್ಧ ಮುಖ ಅವ್ರನ್ನ ಇಷ್ಟಪಡ್ತಿರೋರು ಯಾರಿದ್ದಾರೆ ಸರ್? ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ ಇಷ್ಟಪಡ್ತಿರೋರು ಯಾರಿದ್ದಾರೆ? ಇವ್ ನಿನ್ನೆ ಸಾಯಂಕಾಲ ಒಂದು ಸಿನಿಮಾ ನೋಡ್ತಾ ಇದ್ರು. ಆ ಸಿನಿಮಾ ನೋಡ್ತಾ ಇದ್ರೆ ನಮ್ಗೆ ಹಳೆಯದೆಲ್ಲ ಜ್ಞಾಪಕ ಬರುತ್ತೆ, ಆ ಕಾಲಕ್ಕೆ ಹೋಗ್ತೀವಿ. ಹಾಗಾಗಿ ಅವರೆಲ್ಲ ಚಿರಾಯು ಸರ್, ಎಲ್ಲ ದೈಹಿಕವಾಗಿ ಕಣ್ಮುಂದ್ ಕಾಣ್ತಾ ಇದ್ರು, ಈ ಜಗತ್ತು ಇರೋವರೆಗೂ ಅವ್ರು ಇರ್ತಾರೆ.
ಸರ್, ಇವತ್ತಿಗೂ ಸರ್ ಇದ್ದಿದ್ರೆ ನಿಮ್ಮ ಅವರ ಕಾಂಬಿನೇಷನ್ ಅಲ್ಲಿ ಎಷ್ಟು ಸಿನಿಮಾ ನೋಡ್ತಿದ್ವಿ?
ಈ ನನ್ನ ಪ್ರಕಾರ ಇನ್ನೊಂದು ಒಂದು ನನ್ನ ಪ್ರಕಾರ ಕಡಿಮೆ ಕಡಿಮೆ ಅಂದ್ರೆ ಇನ್ನೊಂದು 3-4 ಸಿನಿಮಾ ಅಂತ ಒಳ್ಳೊಳ್ಳೆ ಸಿನಿಮಾ ಬಂದಿರು. ಹೌದು, ಅವನು 101% ಒಂದು ಸಿನಿಮಾ, ಇನ್ನೂ ಒಂದು ಸಿನಿಮಾ ಆಕ್ಟ್ ಮಾಡ್ತಾ ಇದ್ರು.
ನಿಮ್ಮ ಡೈರೆಕ್ಷನ್ ಪ್ರೊಡಕ್ಷನ್ ಬರ್ತಿತ್ತು.
ಇನ್ನೂ ಕೇಳಿ, ಅವ್ರು ಎಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ರು ಅಂದ್ರೆ, ನಾನು ಹೇಳಿದ್ದೀನಿ ಅಂತ ಆಲ್ರೆಡಿ. ನಾನು ಅಕ್ಷರಮಾಲೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಮ್ಯೂಸಿಕ್, ಅದೊಂದು 17 ವರ್ಷ ಹೋಯ್ತು, ಗಿನ್ನೆಸ್ ರೆಕಾರ್ಡ್ ಆಯ್ತು ಉದಯ ಟಿವಿಗೆ. ನನಗೆ ಕೇಳಿದ್ರು, ಏನು ನಿಮಗೆ ಇದರಲ್ಲಿ ಇದು? ಇಲ್ಲ ಸರ್, ನನಗೆ ಪೇಮೆಂಟ್ ಅಷ್ಟೇ, 4 ಎಪಿಸೋಡ್ ಮಾಡ್ತೀವಿ, ಮಂತ್ಲಿ ಒಂದು ಪೇಮೆಂಟ್ ಬರುತ್ತೆ ನನಗೆ. ಅದು ಆಡಿಯನ್ಸ್ಗೆಲ್ಲ 200 ರೂಪಾಯಿ ಟಿಕೆಟು, ಅದು ಸ್ಪಾನ್ಸರ್ಸು, ಅದು ಖರ್ಚು ಅದೆಲ್ಲ ಅದಕ್ಕೆ ಹೋಗ್ಬಿಡುತ್ತೆ ಸರ್. ಓಕೆ, ಎಷ್ಟು ಜನ ಸೇರ್ತಾರೆ ಅದು? ಒಂದು 8-10 ಸಾವಿರ ಜನ ಸೇರ್ತಾರೆ ಸರ್. ತುಂಬ ಒಳ್ಳೆ ಪ್ರೋಗ್ರಾಮ್ ಅದು. ಜನ ಭಾನುವಾರ 9 ಗಂಟೆ ಬಂದ್ಬಿಟ್ರೆ ಎಲ್ಲ ಸ್ಟ್ರೀಟ್ ಸೈಲೆನ್ಸ್. ಅದು ಆದರ್ಶ ದಂಪತಿಗಳು ಅಂಡ್ ಅಕ್ಷರಮಾಲೆ. ಒಂದು ಕೆಲಸ ಮಾಡಿ, ಉದಯ ಟಿವಿಗೆ ಪರ್ಮಿಷನ್ ತಗೊಳ್ಳಿ, ಒಂದು ಪ್ರೋಗ್ರಾಮ್ ನನಗೆ ಕೊಡಿ ಅಂತ ಇಸ್ಕೊಳ್ಳಿ. ಅನ್ಯ ವಿಷ್ಣು ಸರ್ ನನಗೆ ಪರ್ಸನಲ್ ಆಗಿ ಅದನ್ನ ಅನೌನ್ಸ್ ಮಾಡಿ ಆ ಊರಲ್ಲಿ ವಿಷ್ಣು ಸರ್ ಬರ್ತಾ ಇದ್ದಾರೆ ಅಂತ. ಬಂದಿರೋ ಅಮೌಂಟಲ್ಲಿ ನೀವು ತಗೊಳ್ಳಿ. ಅಂದ್ರೆ ನಾನು ಏನ್ ಕೇಳಿಲ್ಲ ಅಂದ್ರೆ ಹಂಗೆ ಯೋಚನೆ ಮಾಡೋರು ಅವರು, ಏನ್ ಮಾಡ್ಬೇಕು ನಾನು ಈ ವ್ಯಕ್ತಿಗೆ, ಏನ್ ಮಾಡ್ಬೇಕು ಅಂತ. ಹಾಗಾಗಿ ಅವರು ನಮ್ಮನ್ನ ತುಂಬಾ ನಮ್ಮನ್ನೆಲ್ಲ ಅವ್ರು ಚೆನ್ನಾಗಿ ಒಳಗಡೆ ತಗೊಂಡ್ಬಿಟ್ರು ಸಿಕ್ಕಾಪಟ್ಟೆ. ಹಾಗೆ ನಾವು ಒಳಗಡೆ ಹೋದ್ವಲ್ಲ, ನಾವು ಒಳಗಡೆ ಜೆಲ್ಲಾಗ್ಬಿಟ್ವಿ. ಆಮೇಲೆ ಸೌಂದರ್ಯ ಜಗದೀಶ್ ಅಂತ ಇದ್ರು, ಅವರೊಂದು ಪ್ರೊಡ್ಯೂಸರ್ ಇದ್ರಲ್ಲ, ಅವ್ರನ್ನ ಹಂಗೆ ಮಾತಾಡ್ತಾ ಕೂತಾಗ, ಅಣ್ಣ ನಾವೇನಾದ್ರು ನಿಮ್ಗೆ ಏನ್ ಮಾಡ್ರು ಸಾಲದಣ್ಣ ಅಂದ್ರು. ನನ್ಗೇನು ಮಾಡ್ಬೇಡಿ ಸರ್, ನೀವೇನಾದ್ರು ಮಾಡ್ಬೇಕಂದ್ರೆ Abhijith ಮಾಡಿ ಅಂದ್ರು. ನಾನು ನಿಜವಾಗ್ಲೂ ನಾನು ಏನು ಕೇಳಿರ್ಲಿಲ್ಲ. ಅಂದ್ರೆ ಒಳಗೆ ಅವ್ರು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು. ಹೀಗಾಗಿ ಅವ್ರು ಇದ್ದು ಬದುಕಿದಿದ್ರೆ ನಮ್ಮ ಸ್ವಂತ ಬ್ಯಾನರ್ ಅಲ್ಲಿ ಒಂದು ಸಿನಿಮಾ ಕನ್ಫರ್ಮ್ ಆಗಿ ಮಾಡಿರೋರು, ಒಂದಂತೂ ಕನ್ಫರ್ಮ್ ಮಾಡಿರೋರು. ಬೇರೆ ಬ್ಯಾನರ್ ಅಲ್ಲಿ ಒಂದು 2-3 ಪಿಕ್ಚರ್ ಅಂತೂ ಆಕ್ಟ್ ಮಾಡಿರ್ತಿದ್ದೆ. ಅದು ನಮಗೆ ಲಾಸ್ ಅಂತಾನೆ ಅನ್ಕೋತೀನಿ. <laughs> We missed.
ಆಮೇಲೆ Karnataka Ratna ಬಗ್ಗೆ ಮಾತಾಡ್ತಾ ಇದ್ವಿ, ಫಸ್ಟ್ ಇಂದಾನು ಇತ್ತು ಅವ್ರು ಕೊಡ್ಬೇಕು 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 ಅಂತ. ಬಟ್ ತುಂಬಾ ಲೇಟ್ ಆಯ್ತು ಅಂತ ಅನ್ನಿಸ್ಲಿಲ್ವಾ? ಯಾಕೆ ಅಷ್ಟೊಂದು ವೇಟ್ ಮಾಡ್ಬೇಕಿತ್ತು ಅಂತ ಮಹಾನ್ ಕಲಾವಿದರಿಗೆ ಆ ಒಂದು ಗೌರವ?
ಇದಕ್ಕೆ ನಾನು ಏನು ಉತ್ತರ ಹೇಳಿ, ಅಷ್ಟೇ ಉತ್ತರ. ನಗು.
ಬಟ್ ಪ್ರತಿಯೊಬ್ಬರ ಮನ್ಸಲ್ಲೂ ಅವ್ರು Karnataka Ratna ನೇ. ಬಟ್
ಆಲ್ರೆಡಿ ಆಗೋಗಿದ್ದಾರೆ ಬಿಡಿ, ಹೌದು, ಕರ್ನಾಟಕದ ಮುತ್ತು ರತ್ನ ಏನೇನಿದೆಯೋ ಎಲ್ಲ ಅವ್ರು ಆಗೋಗಿದ್ದಾರೆ. ಬಟ್ ಅಫಿಷಿಯಲ್ ಆಗಿ ಸರ್ಕಾರದಿಂದ ಕೊಡಬೇಕಾಗಿದ್ದು, ಬಟ್ ಅದು ಲೇಟ್ ಆಯ್ತು. ಅಟ್ಲೀಸ್ಟ್ ಲೇಟ್ ಆದ್ರೂ ಬಂತಲ್ಲ, ಅದೊಂದು ಸಂತೋಷ ಅಷ್ಟೇ. ಅದು ಬಹಳ ಸಂತೋಷ. Thanks to our Karnataka government.
Sir, ಈಗ ವಿಷ್ಣು ಸರ್ ಇದ್ದಿದ್ರೆ ಆ ಬರ್ಡೇ ಆ ಮೆರೆಗೆ ಬೇರೆ ಇರ್ತಾ ಇತ್ತು. ಸೊ ಇವಾಗ ಉತ್ಸವ ಅಂತ ಹೇಳಿದ್ರೆ ಅವ್ರ ಉತ್ಸವ ಮಾಡಿ.
ಉತ್ಸವ ನನ್ನ ಪ್ರಕಾರ ಉತ್ಸವನೇ ಅದು.
ಎಸ್ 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 ಇವತ್ತು ವಿಷ್ಣು ಸರ್ ಇದ್ದಿದ್ರೆ ನೀವ್ ಹೋಗ್ಬಿಟ್ಟು ಏನ್ ಟ್ರೀಟ್ ಕೊಡಿಸ್ತಾ ಇದ್ರಿ, ಯಾವ ತರ ವಿಶ್ ಮಾಡ್ತಾ ಇದ್ರಿ ಸರ್ ಅವ್ರ ಮನೆಗೆ ಹೋಗಿ?
ಟ್ರೀಟ್ ನಾನ್ ಕೊಡ್ಸಲ್ಲ, ಅವ್ರು ಕೊಡ್ಸೋರು.
ಅವರೇ ಕೊಡ್ತಾರೆ.
ಎವ್ರಿ ಬರ್ಡೇ ಅವ್ರದ್ದೇ ಟ್ರೀಟ್ಮೆಂಟು.
ಯಾವ್ದಾದ್ರು ಬರ್ಡೇ ಮಾಡಿದ್ ನೆನಪಿದೆಯಾ ಸರ್ ಅವರು?
ಹಾ, ನಾನಾ ಎವ್ರಿ ಇಯರ್ ಬರ್ಡೇ ಹೋಗ್ಲೇಬೇಕಲ್ಲ ಸರ್.
ನೀವು ಹೋಗ್ತಿದ್ರಿ?
ಹೌದು, ಮನೆ ಮುಂದೆ ಜನ ಜಾತ್ರೆ. ನಾವು ನನ್ನ ಫ್ರೆಂಡ್ ಕಾರೆಲ್ಲ ಹೊಡೆದಾಕ್ಬಿಟ್ಟಿದ್ರು ಗ್ಲಾಸ್ನ. ನಾನು ಇಳಿದು ಹೋಗ್ಬೇಕಲ್ಲ, ಅಲ್ಲೆಲ್ಲೋ ಕಾರ್ ನಿಲ್ಲಿಸಿ ನಡ್ಕೊಂಡು ಹೋಗ್ಬೇಕು ನಾವು. ಹೋಗೋಷ್ಟೊತ್ತಿಗೆ ಫ್ಯಾನ್ಸ್ ಅಭಿಮಾನಿಗಳೆಲ್ಲ ನಮ್ಮನ್ನ ಎತ್ಕೊಂಡು ಕುಣಿದಾಡಿ ಎಲ್ಲ ಮಾಡಿ ಒಳಗಡೆ ಹೋಗೋದೇ ದೊಡ್ಡ ಸಾಹಸ. ನಾವು ಅಷ್ಟು ಜನ ಒಳಗಡೆ ಏನ್ ಸರ್ ಕಷ್ಟಪಟ್ರ ಅಂತ, ಇಲ್ಲ ಸರ್ ಸುಲಭ ಬಂದೇನೆ. ಆಮೇಲೆ ಅಲ್ಲಿ ಕಾಫಿ ಟೀ ಕುಡಿ ಕುತ್ಕೊಂಡು ಅವರು ಪಾಪ ಹೋಗಿ ಬಂದು ಮಾಡೋರು ಸರ್. ಊಟ ಗೀಟ ಮಾಡ್ಕೊಂಡು ಮತ್ತೆ ವಿಶ್ ಮಾಡಿ ಬಂದ್ರೆ ಸಾಯಂಕಾಲ 7-8 ಗಂಟೆ ಮೇಲೆ ಮತ್ತೆ ಹೇಗೇನು ಅವ್ರು ಟ್ರೀಟ್ ಕೊಡ್ಸೋರು. ಅವ್ರದ್ದೇ ಪಾರ್ಟಿ, ನಾ ಪ್ರತಿ ವರ್ಷ ಅವ್ರದ್ದೇ. ಅವ್ರ ಜೊತೆ 2 ಗಂಟೆ 3 ಗಂಟೆವರೆಗೂ ಅದೆಲ್ಲ ಎಷ್ಟು ಅದು ಮರೆಯಕ್ಕಾಗಲ್ಲ ಗುರುವೆ. ಅದು ಆ ಟೈಮಲ್ಲಿ ನಗ್ತಾ ಇದ್ದಿದ್ದು, ಆ ಟೈಮಲ್ಲಿ ಹಂಚ್ಕೊಳ್ತಾ ಇದ್ದಿದ್ದು, ಕೆಲವೊಂದು ಹೇಳಕ್ಕಾಗಲ್ಲ ಅಷ್ಟೇ, ಮನಸ್ಸಲ್ಲಿದೆ, ಎಲ್ಲವನ್ನು ಹೇಳಕ್ಕಾಗಲ್ಲ. ಬಟ್ ಅದೊಂದು ನಮ್ಗೆ ವಿಷ್ಣು ಸರ್ ಜೊತೆ ಬೆರೆತಂತ ಪ್ರತಿ ಕ್ಷಣವೂ ಮರೆಯಲಾಗದ ಕ್ಷಣ
ಇದ್ರ ಜೊತೆಗೆ ಸರ್ ನೀವು ಹೇಳ್ತಾರೆ ತುಂಬಾ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು ಅಂತ. ಹೆಣ್ಮಕ್ಳು ಫ್ಯಾನ್ಸ್ಗಳು ತುಂಬಾ ಇದ್ರು
ಅವ್ರಿಗೆ ಸರ್. ಈವನ್ ನನ್ನ ವೈಫ್ ಕೂಡ ದೊಡ್ಡ ಫ್ಯಾನ್ ಅವ್ರಿಗೆ, ಬಹಳ ದೊಡ್ಡ ಫ್ಯಾನ್. ನನ್ನ ವೈಫ್ ಅಕ್ಕ ತಂಗಿರೆಲ್ಲ ಫ್ಯಾನ್. ಅಂದ್ರೆ ಕರ್ನಾಟಕದ ಪ್ರತಿ ಹೆಣ್ಮಕ್ಳು ಅವ್ರಿಗೆ ಅಭಿಮಾನಿಗಳೇ, ಬಹಳ ಪ್ರೀತಿಸುವಂತ ಹೀರೋ ಅವರು. ಬಟ್ ನಾವು ನಮ್ಮ ಗಂಡಸರು ಮಾತ್ರ ಅಲ್ಲ, ಹೆಣ್ಮಕ್ಳು ಅಷ್ಟೇ ಬಹಳ ಸರ್. ಅವ್ರು ತೀರೋದಾಗ ಹೆಣ್ಮಕ್ಳು ಹತ್ತಿರೋ ಥರ ಇಡೀ ಹಬ್ಬಬ್ಬಬ್ಬ ಇಡೀ ದಿನ ಹತ್ತಿದ್ದಾರೆ. ಅವ್ರನ್ನ ಸಾಕು, ಅವ್ರನ್ನ ಸಮಾಧಾನ ಮಾಡೋಕ್ಕೆ ಅವ್ರು ಗಂಡಸರಾಗ್ಬೋದು, ಆ ಗಂಡ ಆಗ್ಬೋದು, ತಂದೆ ತಾಯಿಗಳಾಗ್ಬೋದು, ಹೆಣಗಾಡ್ಬಿಡ್ತಾರೆ. ನನ್ಗೂ ಅದು ನಮಗೆ ಎಷ್ಟು ಕಡೆ ಹೋಗ್ತೀವಲ್ಲ, ಹಾಗೆ ಹತ್ತಿದ್ದಾರೆ. ಎರಡೆರಡು ದಿನ ಮೂರು ಮೂರು ದಿನ ಹತ್ತಿದ್ದಾರೆ. ಸೊ ಸಾಧ್ಯನಾ ಹೇಳಿ? ಅಷ್ಟು ಜನಗಳಲ್ಲಿ ಅವ್ರು ಟ್ರಾವೆಲ್ ಮಾಡ್ಬಿಟ್ಟಿದ್ರು ಒಳಗಡೆ.
ಆಮೇಲೆ ಸ್ಪಿರಿಚುವಲ್ ತುಂಬಾ ಹೋಗ್ಬಿಟ್ರು ಅಂತ ಹೇಳಿದ್ರಿ. ಅಂಡ್ ವೈಟ್ ಅಂಡ್ ವೈಟ್ ಏನಕ್ಕೆ ಹಾಕ್ತಾ ಇದ್ರು ಅನ್ನೋದೇನ?
ಅದು ವೈಟ್ ಅವ್ರಿಗೆ ಸಮಾಧಾನ, ಶಾಂತಿ, ಪೀಸ್. ಅವ್ರು ಗೊತ್ತಿ ಅದೇ ಹೇಳಿದ ನಿಮ್ಗೆ, ಹೋಗ್ತಾ ಹೋಗ್ತಾ ಸ್ಪಿರಿಚುವಲ್ ಹೈಟ್ಸ್ ಅಂತ ಹೇಳ, ಇನ್ಡೆಪ್ತ್ ಅಂತ ಹೇಳ, ಹಂಗೆ ಹೋಗ್ಬಿಟ್ರು. ನಾನು ಒಂದ್ಸಲಿ ಅವ್ರ ಮನೆಗೆ ಹೋದೆ. ನಾನು ಸೂಪರ್ ಸ್ಟಾರ್ ಅಲ್ವಾ, ನಾನು ಸಡನ್ ಆಗಿ ಫೋನ್ ಮಾಡಿದೆ, ಈ ಮನೇಲಿದ್ದೀನಿ ಬನ್ನಿ ಅಂದ್ರು. ಹೋದ್ರೆ ಒಂದು ವೈಟ್ ಅಂಡ್ ಹಾಕೊಂಡು ಟಿವಿ ಸುಮ್ಮನೆ ಕುತ್ಕೊಂಡಿದ್ದೆ ನಿಮಗೆ. ಸರ್ ಏನು ಸರ್ ಅಂದೆ, I am happy ಅನ್ನೋದು. ಅವ್ರ ಮನಸ್ಸು ಮಾಡಿದ್ರೆ 1,000 ಜನ ಇರ್ತಾರೆ. ಅಂದ್ರೆ ಹಿ ಲೈಕ್ಸ್, ಅವ್ರಿಗೆ ಇಷ್ಟವಾದವ್ರಿಗೆ ಬನ್ನಿ ಅಂತ ಕರೆಯೋರು. ಇಲ್ಲಾಂದ್ರೆ ಆಯ್ತು ನಾಳೆ ಮೀಟ್ ಆಗೋಣ, ನಾಳೆ ಮೀಟ್ ಆಗೋಣ ಅಂತ ಹೇಳ್ಬಿಡೋರು. ಒಬ್ಬರೇ ಕೂತಿದ್ರು ಟಿವಿ ಮುಂದೆ, ಒಬ್ಬರೇ ನೋಡ್ತಾ ಇದ್ರು. ಈ ತರ ವ್ಯಕ್ತಿತ್ವ ಅವ್ರದ್ದು. ಸುಮ್ಮನೆ ಸಿಕ್ ಸಿಕ್ಕದೆಲ್ಲ ಹೋಗೋದು, ಮಾತಾಡೋದು ಇಲ್ಲ ಸರ್. ಕೆಲವೊಂದು ವಿಚಾರ ಬಂದ್ರೆ ಅನ್ಬಿಡೋರು, ಮಾತಾಡ್ತಿರ್ಲಿಲ್ಲ. ಯಾವುದೋ ಒಂದು ವಿಚಾರ ಬಂತು ಅನ್ಕೊಳ್ಳಿ, ಸಂಬಂಧವಿಲ್ಲದ ಒಂದು ವಿಚಾರ ಬಂತು ಅಂದ್ರೆ ಸ್ಟಾಪ್ ಸರ್, ಬೇಡ ಸರ್, ನಮಗೆ ಬೇಡ. ಸಿ ನೋಡಿ, ನಾವು ಬೇಕಾದ್ರೆ ಬೇಕು ಬೇಡ ಎಲ್ಲ ಒಂದ್ಸಲಿ ಮಾತಾಡ್ಬಿಡ್ತೀವಿ. ಅವ್ರು ಆಡ್ತಿರ್ಲಿಲ್ಲ, ಬೇಡ ಬೇಡ ನಮ್ಗೆ ಯಾಕೆ ಬೇಡ, ಆ ವಿಚಾರ ಬೇಡ, ಬೇರೆ ಮಾತಾಡಿ. ಹೀಗಾಗಿ ಇದು ಇಂಥದ್ದೆಲ್ಲ ಕೆಲವು ನಾನೊಬ್ಬನೇ ಅಲ್ಲ, ಅವ್ರ ಜೊತೆ ಯಾರ್ಯಾರು ಪಳಗಿದಾರೋ, ಅವ್ರ ಜೊತೆ ಯಾರು ಒಡನಾಟದಲ್ಲಿದ್ದರೋ ಅವ್ರೆಲ್ಲರಿಗೂ ಅದು ಅಭ್ಯಾಸ ಆಗಿದೆ. ಬೇಡ ನಮ್ಗೆ ಯಾಕೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ, ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚೆಂದುಟಿ ಮೇಲಿನ ಹೂನಗೆ ಮರೆಯಲಾರೆ, ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ, ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ಧಾರೆ.